ಹಲೋ ಫ್ರೆಂಡ್ಸ್, ನಾನು ಈ ದಿನ ಹಸಿರು ಮಸಾಲೆ ಹಾಕಿ ಫಿಶ್ ಫ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅದು ಸೂಪರಾಗಿರುತ್ತೆ ಫ್ರೆಂಡ್ಸ್, ಒಮ್ಮೆ ಮಾಡಿ ಟೇಸ್ಟ್ ನೋಡಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಸಾಂಬಾರು ಸೊಪ್ಪು, ಬೆಳ್ಳುಳ್ಳಿ, ಉಪ್ಪು. ಇಲ್ಲಿ ನೋಡಿ ಚಕ್ಕೆ ಲವಂಗ ಇಟ್ಕೊಂಡಿದ್ದೀನಿ, ಶುಂಠಿ, ಹುಣಸೆಹಣ್ಣು ಮತ್ತು ಮೆಣಸು, ಜೀರಿಗೆ, ನಿಂಬೆ ರಸ. ಅದು ಆದಮೇಲೆ ಹಾಕ್ಕೊಳ್ಳೋಕ್ಕೆ. ಒಂದು ವೇಳೆ ನಿಮಗೆ ಖಾರ ಕಡಿಮೆ ಇದ್ದಲ್ಲಿ ಖಾರದ ಪುಡಿ ಇದು, ಇದನ್ನು ನಿಮಗೆ ಮೆಣಸಲ್ಲಿ ಖಾರ ಕಡಿಮೆ ಆದರೆ ಇದನ್ನು ಸ್ವಲ್ಪ ಅರ್ಧ ಸ್ಪೂನ್ ಹಾಕ್ಕೊಳ್ಳಿ. ನಂತರ ಇನ್ನೂ ನಿಮ್ಗೆ ಏನಾದರೂ ಹಸ್ರಿಗೆ ಆಗಬೇಕು ಅಂದರೆ ಹಸಿರು ಮೆಣಸಿನ್ಕಾಯಿನ ಉಪಯೋಗಿಸ್ಕೊಳ್ಳಿ ಫ್ರೆಂಡ್ಸ್. ನನ್ನ ಮೆಣಸು ಖಾರ ಇದೆ, ಅದಕ್ಕೋಸ್ಕರ ಹಸಿರು ಮೆಣಸಿನ್ಕಾಯಿ ಹಾಕ್ತಿಲ್ಲ. ಈ ಸಾಂಬಾರು ಸೊಪ್ಪು ಹಾಕಿ ರುಬ್ಬಿದಾಗೇ ಎಲ್ಲ ಹಸಿರು ಆಗುತ್ತೆ ಮಸಾಲೆ, ಅದಕ್ಕೋಸ್ಕರ. ನಂತರ ನಾನು ಇದನ್ನು ಒಂದು 4 ಅವರ್ಸ್ ನೆನೆಸಿದ್ದೀನಿ. ಉಪ್ಪು ಫಿಶನ್ನು ಚೆನ್ನಾಗಿ ನೋಡಿ ಫಿಶ್ ಫ್ರೈ ಮಾಡ್ತೀನಿ, ಮತ್ತು ಫಿಶ್ದು ಸಾಂಬಾರು, ಕಬಾಬು ಎಲ್ಲ ಸಹ ಮಾಡ್ತೀನಿ ಇದರಲ್ಲಿ. ಹಾಗಾಗಿ ಇದನ್ನು 1 kg ಮೀನು ತೊಗೊಂಡಿದ್ದೀನಿ. ಚೆನ್ನಾಗಿ ಉಪ್ಪು ಹಾಕಿ ತೊಳೆದಿದ್ದೀನಿ. ಇದನ್ನ ತೊಳೆದಿರೋದಕ್ಕೆ ನೋಡಿ, ಇದು ಕಾಚಂಪುಳಿ. ಇದು ಕಾಚಂಪುಳಿ ಏನಕ್ಕೆ ಗಟ್ಟಿಯಾಗಿದೆ ಅಂದರೆ ಫ್ರಿಜ್ಜಲ್ಲಿ ಇಟ್ಟಿದೆ ನೋಡಿ, ಅದಕ್ಕೋಸ್ಕರ ಗಟ್ಟಿಯಾಗಿದೆ. ಸಾಕು ಇಷ್ಟೇ, ತುಂಬ ಹುಳಿ ಇದು. ಆಮೇಲೆ ಬೇಕಾದ್ರೆ ಟೇಸ್ಟ್ ನೋಡಿಬಿಟ್ಟು ಸಾಂಬಾರು ಮಾಡಿದಾಗ ಒಂದು ಸ್ವಲ್ಪ ನೋಡಿದ್ರೆ ಗೊತ್ತಾಗುತ್ತೆ. ಅವಾಗ ಬೇಕಾದ್ರೆ ಸ್ವಲ್ಪ ಒಂದಾಟು ಹುಳಿ ಹಾಕ್ಕೊಳ್ಳಿ ಬೇಕಿದ್ದಲ್ಲಿ, ಇಲ್ಲಾಂದರೆ ಬೇಡ, ಇದು ತುಂಬ ಹುಳಿ ಇದೆ. ನಂತರ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ನಂತರ ಸ್ವಲ್ಪ ಉಪ್ಪಲ್ಲಿ ತೊಳೆದಿದ್ದೀನಿ, ಆದರೂ ಉಪ್ಪು ಹಾಕಿ ನೆನೆಸಿಡ್ಬೇಕು ಇದನ್ನ, ಇಲ್ಲಾಂದರೆ ಅದು ಚೆನ್ನಾಗಲ್ಲ. ಇದಿಷ್ಟನ್ನು ಹಾಕಿ ನಾನು ಕುಲುಕಬೇಕು. ಇವಾಗ ಇದನ್ನು 4 ಅವರ್ಸು ನೆನೆಸಿಡ್ತೀನಿ. ನಂತರ ನಾನು ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ಹುಳಿ ಖಾರ ಹಾಕಿ, ಇದೇನು ಕರಿಗಿದೆ ಅನ್ಕೋಬೇಡಿ, ಇದು ಹುಳಿ ಇದೆಯಲ್ಲ ಅದಕ್ಕೋಸ್ಕರ ಕಪ್ಪಾಗಿ. ಫ್ರೆಂಡ್ಸ್ ಇವಾಗ ರುಬ್ಬಿದ್ದೀನಿ ನೋಡಿ ಫ್ರೆಂಡ್ಸ್, ಇದು ರೆಡಿ ಆಯಿತು. ಸೂಪರಾಗಿರುತ್ತೆ ಫ್ರೆಂಡ್ಸ್, ಮೂಸಿದ್ರೆ ಎಷ್ಟು ಗಮ್ ಅನ್ನುತ್ತೆ ಅಂತ ಹೇಳೋಕ್ಕಾಗಲ್ಲ. ಈಗ ನಾನು ಇದನ್ನು ನೋಡಿ ಎಷ್ಟು ಪೀಸ್ ಬೇಕೋ ಅಷ್ಟು ತೊಗೋತೀನಿ. ಒಂದು 4 ಪೀಸಿಗೆ ಮಾಡ್ತಾಯಿದ್ದೀನಿ. ನಿಂಬೆ ರಸ ಹಾಕಿದ್ದೀನಿ ನೋಡಿ, ಇದು ಈ ಥರ ಆಗಿದೆ. ಇದನ್ನು ನೀವು ಇದಕ್ಕೆ ಇದಾದಮೇಲೆ ರವೆ ಆದರೂ ಸಹ ಮಿಕ್ಸ್ ಮಾಡ್ಕೊಳ್ಳಿ, ಅದು ಚೆನ್ನಾಗಿರುತ್ತೆ. ನಾನು ರವೆದು ಸುಮಾರು ಸರಿ ಮಾಡಿದ್ದೀನಿ, ಅದಕ್ಕೋಸ್ಕರ ನಾನು ಇದನ್ನು ಈ ಥರ ಮಾಡ್ತಾಯಿದ್ದೀನಿ. ಇವಾಗ ಕಲ್ಲಿಟ್ಟಿದ್ದೀನಿ, ಅದು ಕಾದಿದೆ. ಇವಾಗ ಇದು ಬೆಂದ ಮೇಲೆ ತೋರಿಸ್ತೀನಿ. ಇವಾಗ fish fry ready ಆಯಿತು ಫ್ರೆಂಡ್ಸ್. ಇವಾಗ ನಾನು ಸರ್ವ್ ಮಾಡ್ತೀನಿ. ಹಲೋ ಫ್ರೆಂಡ್ಸ್, ನಾನು ಈ ದಿನ fish fry ಮಾಡಿದ್ದೀನಿ ಫ್ರೆಂಡ್ಸ್. ಹಸಿ ಮಸಾಲೆಯನ್ನು ಹಾಕಿ ಸೂಪರಾಗಿರುತ್ತೆ ಫ್ರೆಂಡ್ಸ್. ಒಮ್ಮೆ ನೀವು ಮಾಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ, ಮಕ್ಕಳಿಗೂ ಇಷ್ಟ ಆಗುತ್ತೆ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಮ್ಮೆ ನೀವು ಮಾಡಿ ಟೇಸ್ಟ್ ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್.